ಪಟ್ಟಣದ 27 ವಾರ್ಡ್‌ಗಳಲ್ಲಿನ ಜನರಿಗೆ ಅಗತ್ಯವಾದ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸುವುದಕ್ಕೆ ಹಾಗೂ ಪಟ್ಟಣದ ಅಭಿವೃದ್ಧಿಗಾಗಿ ಸರ್ಕಾರದಿಂದ ವಿವಿಧ ಯೋಜನೆಗಳಡಿಯಲ್ಲಿ ದೊರೆಯುವ ಅನುದಾನ ಹಾಗೂ ಪುರಸಭೆಯಿಂದ ಪಟ್ಟಣದಲ್ಲಿ ಸಂಗ್ರಹವಾಗುವ ಸಂಪನ್ಮೂಲಗಳನ್ನು ಸಂಗ್ರಹಿಸಿಕೊಂಡು ಜನರಿಗೆ ಉತ್ತಮ ಸೌಕರ್ಯಗಳನ್ನು ಒದಗಿಸಬೇಕಾಗಿದ್ದು, ಈ ನಿಟ್ಟಿನಲ್ಲಿ ಪಟ್ಟಣದ ವಿವಿಧ ಸಂಘ ಸಂಸ್ಥೆಗಳು, ಮುಖಂಡರು, ಸಾರ್ವಜನಿಕರು ಅಗತ್ಯ ಸಲಹೆ ಸೂಚನೆಗಳನ್ನು ನೀಡಿದ್ದಲ್ಲಿ ಉತ್ತಮ ಬಜೆಟ್ ಮುಂಗಡ ಪತ್ರವನ್ನು ತಯಾರಿಸುವುದಕ್ಕೆ ಅನುಕೂಲವಾಗುತ್ತದೆ ಎಂದು ತಿಳಿಸಿದರು.
ನಗರಿಗೆ ಮತ್ತು ಮಾನ್ವಿ ಪಟ್ಟಣಕ್ಕೆ ಬಂದಂಥ ಅಭಿವೃದ್ಧಿಯ ಹಣವನ್ನು ಪೋಲಾಗದಂತೆ ಮತ್ತು ಅಲ್ಲಿ ಅಕ್ರಮ ಮತ್ತು ಅವ್ಯವಹಾರ ಮತ್ತು ಭ್ರಷ್ಟಾಚಾರ ಅಂತ ಯಾವುದೇ ನಡೆಯದೆ ಈಗಾಗಲೇ ಬಂದಂಥ ಹಣವನ್ನು ಸದುಪಯೋಗಪಡಿಸಿಕೊಂಡು ಮಾನ್ವಿ ಪಟ್ಟಣ ಅಭಿವೃದ್ಧಿ ಮಾಡಿದರೆ ಈ ಮಾನ್ವಿ ಪಟ್ಟಣಕ್ಕೆ ಮೂಲಭೂತ ಸೌಲಭ್ಯಗಳಲ್ಲಿ ಒಂದಾದ ಕುಡಿಯುವ ನೀರು ಪ್ರತಿದಿನ ಕೊಡ್ಬೋದು. ಹಾಗೆಯೇ ಮಾನ್ವಿ ಪಟ್ಟಣವನ್ನು ಪುರಸಭೆಯಿಂದ ನಗರಸಭೆ ಏರಿಸಲಿಕ್ಕೆ ಸಹಕಾರಿಯಾಗುತ್ತದೆ ಮತ್ತು ಪುರಸಭೆಗೆ ಹೆಚ್ಚಿನ ಆದಾಯ ರೀತಿಯಿಂದ ಮಾನ್ವಿ ಪಟ್ಟಣದಲ್ಲಿ ಕಡುಬಡ ಜನರಿಗೆ ಉತ್ತಮವಾದ ಪ್ಲಾಟು ಮತ್ತು ನಿವೇಶನಗಳನ್ನು, ಅದೇ ರೀತಿ ಅವರ ಮೂಲಭೂತ ಸೌಲಭ್ಯಗಳು ಈಗಾಗಲೇ ಮಾನ್ವಿ ಪಟ್ಟಣದಲ್ಲಿ 8 ಕೊಳಚೆ ಪ್ರದೇಶಗಳು ಈಗಾಗಲೇ ಡಿಕ್ಲೇರ್ ಆಗಿವೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ವಾರ್ಡ್ಗಳಲ್ಲಿ ಈಗಾಗಲೇ ಅನುಮೋದನೆ ಕಳಿಸಿದ್ದು, ಅವು ಬಂದ ನಂತರ ಈ ಹಣವನ್ನು ಅದಕ್ಕೆ ಉಪಯೋಗಿಸಿಕೊಂಡು ಆ ಮೂಲಭೂತ ಸೌಲಭ್ಯಗಳಿಗೆ ಆದ್ಯತೆ ನೀಡಿದರೆ ನಾವು ನೀವೆಲ್ಲ ಕಲಿತು ಮುಂದಿನ ಬಜೆಟ್ ಮೀಟಿಂಗಲ್ಲಿ, ಪುರಸಭೆ ಬಜೆಟ್ ಮೀಟಿಂಗಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು.
ಪುರಸಭೆ ವಿರೋಧ ಪಕ್ಷದ ನಾಯಕರಾದ ರಾಜಾ ಮಹೇಂದ್ರ ನಾಯಕ್ ಮಾತನಾಡಿ, ಪುರಸಭೆ ಅಧಿಕಾರಿಗಳು ಪುರಸಭೆಗೆ ಹೆಚ್ಚಿನ ಆದಾಯವನ್ನು ಸಂಗ್ರಹಿಸುವಲ್ಲಿ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ಆದ್ದರಿಂದ ಪಟ್ಟಣದ ಅಭಿವೃದ್ಧಿಗಾಗಿ ಸರ್ಕಾರದ ಅನುದಾನವನ್ನು ನಿರೀಕ್ಷಿಸುವಂತಾಗಿದೆ. ಪಟ್ಟಣದ ಎಲ್ಲ 27 ವಾರ್ಡ್ಗಳಿಗೆ ಅಗತ್ಯವಾದ ಶುದ್ಧ ಕುಡಿಯುವ ನೀರನ್ನು ಪೂರೈಸುವುದಕ್ಕೆ ಹೆಚ್ಚಿನ ಆದ್ಯತೆ ನೀಡಿ ಪ್ರತ್ಯೇಕವಾದ ಕ್ರಿಯಾ ಯೋಜನೆಯನ್ನು ತಯಾರಿಸಬೇಕು. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮಹಿಳೆಯರಿಗೆ ಪುರಸಭೆ ವತಿಯಿಂದ ಹೊಲಿಗೆ ಯಂತ್ರಗಳನ್ನು ವಿತರಿಸಬೇಕು. ವೈದ್ಯಕೀಯ ಸಹಾಯಧನ, ನೂತನ ಅಡುಗೆ ಅನಿಲ ಸಂಪರ್ಕ ಕಲ್ಪಿಸಬೇಕು. ಪಟ್ಟಣದಲ್ಲಿ ನೂತನ ಲೇಔಟ್ಗಳಲ್ಲಿ ಉದ್ಯಾನವನಗಳಿಗೆ ಮೀಸಲಿರಿಸಿರುವ ಸ್ಥಳಗಳನ್ನು ಪುರಸಭೆ ವಶಕ್ಕೆ ಪಡೆದು ಉದ್ಯಾನವನಗಳ ಅಭಿವೃದ್ಧಿ ಮಾಡಬೇಕು. ಪಟ್ಟಣದ ಮುಖ್ಯ ರಸ್ತೆಗಳಲ್ಲಿ ಬೀದಿ ನಾಯಿಗಳನ್ನು, ಬಿಡಾಡಿ ದನಗಳನ್ನು ನಿಯಂತ್ರಿಸಬೇಕು. ಪಟ್ಟಣದ ಜುಮ್ಮಲದೊಡ್ಡಿಯಲ್ಲಿನ ಕುಡಿಯುವ ನೀರಿನ ಟ್ಯಾಂಕ್ನಿಂದ ವಿವಿಧ ವಾರ್ಡ್ಗಳಿಗೆ ಪೈಪ್ಲೈನ್ ಅಳವಡಿಸಿ ಕುಡಿಯುವ ನೀರಿನ ಸರಬರಾಜು ಮಾಡಬೇಕು ಎಂದು ತಿಳಿಸಿದರು. ದೇವರಾಜ್ ಮಾತನಾಡಿ, ಪುರಸಭೆಯಿಂದ ಕೋಟ್ಯಾಂತರ ವೆಚ್ಚದಲ್ಲಿ ಕಾಮಗಾರಿ ಕೈಗೊಳ್ಳುವ ಮುಂಚೆ ಸ್ಥಳದ ಮಾಲೀಕತ್ವದ ಪರಿಶೀಲನೆ ನಡೆಸಬೇಕು. ಬೇರೆಯವರ ಸ್ಥಳದಲ್ಲಿ ಕಾಮಗಾರಿ ನಡೆಸಿದ್ದಲ್ಲಿ ಅನುದಾನ ವ್ಯರ್ಥವಾಗುತ್ತದೆ ಎಂದು ತಿಳಿಸಿದರು.
ಕೆಆರ್ಎಸ್ ಪಕ್ಷದ ರಮೇಶ್ ನಾಯಕ ಮಾತನಾಡಿ, ಪಟ್ಟಣದ ಮುಖ್ಯ ರಸ್ತೆಯಲ್ಲಿ ಜಾಹೀರಾತು ಫಲಕಗಳನ್ನು ಅಳವಡಿಸುವುದಕ್ಕೆ ಸೂಕ್ತ ವ್ಯವಸ್ಥೆ ಮಾಡಬೇಕು ಎಂದು ಒತ್ತಾಯಿಸಿದರು. ಜನಶಕ್ತಿ ಕೇಂದ್ರದ ರಾಜ್ಯಾಧ್ಯಕ್ಷರಾದ ಪ್ರಭುರಾಜ್ ಕೋಡ್ಲಿ ಮಾತನಾಡಿ, ಪುರಸಭೆಯನ್ನು ನಗರಸಭೆಯನ್ನಾಗಿ ಮೇಲ್ದರ್ಜೆಗೇರಿಸಿರುವುದಕ್ಕೆ ಕ್ರಮ ಕೈಗೊಳ್ಳಬೇಕು. ಪಟ್ಟಣದ ವಾರ್ಡ್ಗಳಲ್ಲಿ ನೀರಿನ ಟ್ಯಾಂಕ್ಗಳನ್ನು ನಿರ್ಮಿಸಬೇಕು. ರವಣಕಲ್ ಕುಡಿಯುವ ನೀರಿನ ಘಟಕಕ್ಕೆ ಎಕ್ಸ್ಪ್ರೆಸ್ ಹೈವೇ ವಿದ್ಯುತ್ ಸಂಪರ್ಕ ಪಡೆಯಬೇಕು. ಪಟ್ಟಣದ ಕೊಳಚೆ ಪ್ರದೇಶದಲ್ಲಿರುವ ವಸತಿ ರಹಿತರಿಗೆ ನಿವೇಶನಗಳನ್ನು ನೀಡಬೇಕು. ಬೀದಿ ದೀಪಗಳ ದುರಸ್ತಿ ಮಾಡಿ ಚೀಕಲಪರ್ವಿ ಗ್ರಾಮದಿಂದ ಕುಡಿಯುವ ನೀರಿನ ಪೈಪ್ ಲೈನ್ ಹಾಕಬೇಕು ಎಂದು ಕೇಳಿದರು.
ಆ ಜಾಗದ ಮಾಲೀಕರದು ದಾನಪತ್ರ ಆಗಲಿ, ಖರೀದಿ ಪತ್ರ, ಯಾವುದೇ ಒಂದು ಹಕ್ಕು ಬಿಡುಗಡೆ ಪತ್ರ, ಯಾವುದೇ ಪರವಾನಗಿ ತಗೊಳ್ಳಾರ್ದೇ ಸರ್ಕಾರಿ ಹಣನ ಒಯ್ದು ಅಲ್ಲಿ ಹಾಕಿಬಿಡ್ತಾರೆ. ಇದರಲ್ಲಿ ಯಾರು ಬಂದರು? ಚೀಫ್ ಆಫೀಸರ್ ಬಂದರು, JE ಬಂದರು, ಮತ್ತು ಅದಕ್ಕೆ ಸಂಬಂಧಪಟ್ಟಂಗೆ ಸಿಬ್ಬಂದಿಗಳು ಬಂದರು. ಈ ಥರ ಮಾಡಿದ್ರೆ ಆಲ್ರೆಡಿ ಉದಾಹರಣೆಗೆ ಮಾರಮ್ಮಗುಡಿ ಹತ್ರ ಫೈನಾನ್ಸ್ ಯಾವುದು 2015ರ ಹಣಕಾಸಿನ ಯೋಜನೆಯಲ್ಲಿ ಕಟ್ಟಿದ್ದಾರೆ 2 ಅಂಗನವಾಡಿ ಶಾಲೆಗಳು. ಅದು ಕಟ್ಟಿ ಸುಮಾರಿಗೆ 4-5 ವರ್ಷ ಆಯಿತು. ಮೊನ್ನೆ ನಾನು ಗಂಗಾಧರ್ ಸಾರ್ ಚೀಫ್ ಆಫೀಸರ್ ನಾವು ಅದನ್ನು ಅವ್ರಿಗೆ ನೆನಪು ಮಾಡಿದ್ರೆ ಅವರು ಅವಾಗ ಮತ್ತೆ CWP ಹೇಳಿ ಅಲ್ಲಿ ಅಂಗನವಾಡಿ ಶಾಲೆಯಿಂದ ನಮ್ಮ ಮಾಜಿ ಶಾಸಕರಾದಂಥ ರಾಜ ವೆಂಕಟಪ್ಪ ನಾಯಕರು ಅದನ್ನು ಉದ್ಘಾಟನೆ ಮಾಡಿದರು. ಉದ್ಘಾಟನೆ ಮಾಡಿದ ನಂತರ ಆ ಒಂದು ದೇವಸ್ಥಾನದ ಅಧ್ಯಕ್ಷರು ಆಮೇಲೆ ಬಂದು ಅಲ್ಲಿ ಟೀಚರಿಗೆ ಮಕ್ಕಳಿಗೆ ಇದು ನಮ್ಮ 2 ಬಿಲ್ಡಿಂಗು ಮಾರಮ್ಮಗುಡಿಗೆ ಸಂಬಂಧಪಟ್ಟವು, ನೀವು ಇಲ್ಲಿ ಯಾರು ಇರಬಾರ್ದು ಅಂತೇಳಿ ಮೊನ್ನೆ ಸುಮಾರಿಗೆ ಒಂದು 20 ದಿನದಿಂದ ಅಂಗನವಾಡಿ ಟೀಚರ್ ಮತ್ತು ಮಕ್ಕಳನ್ನು ಹೊರಗೆ ಹಾಕಿದ್ದಾರೆ. ಅಲ್ಲಿ ಅದು ಕಟ್ಟಿರೋದು ಮುನ್ಸಿಪಾಲಿಟಿ, ಇದು ಯಾವುದು ಸರ್ಕಾರದ ಅನುದಾನದಲ್ಲಿ. ಈ ಬಗ್ಗೆ ಅಧಿಕಾರಿಗಳಿಗೆ ನಾವು ಸುಮಾರು ಸಾರಿ ಚೀಫ್ ಆಫೀಸರ್ಗಳಿಗೆ ಹೇಳಿದ್ರು ಕೂಡ ಇಲ್ಲಿವರೆಗೆ ಯಾವುದೇ ಕ್ರಮ ತಗೊಂಡಿಲ್ಲ.
ಸಂಸ್ಥೆ ಮುಖಂಡರುಗಳಿದ್ದಾರೆ, ಅವರಿಗೂ ಮಾಹಿತಿ ನೀಡಿದರೆ ಇನ್ನೂ ಅತ್ಯುತ್ತಮವಾಗಿರ್ತಕ್ಕಂಥ ಸಲಹೆಗಳನ್ನು ನೀಡಲಿಕ್ಕೆ ಸಾಧ್ಯ ಇತ್ತು ಅಂತಕ್ಕಂಥ ನನ್ನ ಭಾವನೆ. ಮುಂದಿನ ದಿನಗಳಲ್ಲಿ ಅದನ್ನು ಸರಿದೂಗಿಸಿರತಕ್ಕಂಥ ಭಾವನೆಯೊಂದಿಗೆ ನನ್ನ ಎರಡು ಸಲಹೆಗಳನ್ನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈಗಾಗಲೇ ನಮ್ಮ ಶಾಸಕರಾಗಿರ್ತಕ್ಕಂಥ ಶ್ರೀ ಹಂಪೆ ಸಾವ್ಕಾರರಾಗಿರ್ಬೋದು, ನಮ್ಮ ಹಿಂದಿನ ಶಾಸಕರಾಗಿರ್ತಕ್ಕಂಥ ರಾಜ ವೆಂಕಟಪ್ಪ ನಾಯಕ್ ದೊರೆಗಳಾಗಿರ್ಬೋದು, ಹಿಂದಿನ ಶಾಸಕರಾಗಿರ್ತಕ್ಕ ಗಂಗಾಧರ ನಾಯಕ ಆಗಿರ್ಬೋದು ಮತ್ತು ಬ್ಯಾಗಡ್ ಬಸವಗೌಡರಾಗಿರ್ಬೋದು, ಹಲವಾರು ಜನಪ್ರತಿನಿಧಿಗಳು ತಮ್ಮದಾಗಿರ್ತಕ್ಕಂಥ ಗುರಿಯನ್ನು ಇಟ್ಟುಕೊಂಡು, ಉದ್ದೇಶ ಇಟ್ಟುಕೊಂಡು ಈ ನಮ್ಮ ಮಾನವೀಯ ಸರ್ವಾಂಗೀಣ ಅಭಿವೃದ್ಧಿಗೋಸ್ಕರ ಶ್ರಮ ಪಟ್ಟಿದ್ದಾರೆ. ಯಾವಾಗ ಅಧಿಕಾರಿಗಳು ಈ ಅಭಿವೃದ್ಧಿ ನಿಟ್ಟಿನಲ್ಲಿ ಅವರಿಗೆ ಸಲಹೆ ನೀಡಿದಾಗ, ಜನಪ್ರತಿನಿಧಿಗಳು ಅವ್ರ ಗಮನಕ್ಕೆ ತಂದಾಗ ಅವ್ರು ಕೆಲಸ ಮಾಡ್ತಾರಂತಕ್ಕಂಥ ಒಂದು ಆ ವಿಶ್ವಾಸದೊಂದಿಗೆ ಈಗಲೂ ಸಹ ಅಷ್ಟೇ ಈ ಸೂಚನೆಗಳನ್ನ ಅಥವಾ ಈ ಸಲಹೆಗಳನ್ನ ಕೇವಲ ಬರವಣಿಗೆಯಲ್ಲಿ ಇಟ್ಟುಕೊಳ್ಳದೇನೆ ಮಾನ್ವಿ ಜನತೆಯ ಅಭಿವೃದ್ಧಿಗೋಸ್ಕರ ನಿಟ್ಟಿನಲ್ಲಿ ಆ ಒಂದು ಬಜೆಟ್ ಸಭೆಯಲ್ಲಿ ತಾವು ಮಂಡನೆ ಮಾಡ್ತೀರಂತಕ್ಕಂಥ ಭಾವನೆಯೊಂದಿಗೆ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಯಾಕಂತಂದ್ರೆ ಸರ್ಕಾರ ಅನುದಾನ ನಿಮ್ಮ ಎಷ್ಟು ಬರುತ್ತೆ ಇಲಾಖೆಗೆ ಅಂತಕ್ಕಂಥದನ್ನ ತಾವು ಮನನ ಮಾಡಿಕೊಂಡು, ಅದರ ಗಮನದಲ್ಲಿಟ್ಟುಕೊಂಡು, ಅದರ ಜೊತೆಗೆ ಸರ್ಕಾರದ ಇನ್ನಿತರ ಯೋಜನೆಗಳು, HKD ಅನುದಾನ ಆಗಿರ್ಬೋದು, ನಂತರದಲ್ಲಿ ನಗರಾಭಿವೃದ್ಧಿ ಯೋಜನೆ ಆಗಿರ್ಬೋದು, ಅಥವಾ ಇನ್ನು.
ಅಭಿವೃದ್ಧಿಯಲ್ಲಿದೆ. ಏನು ಲೋಯಲಾ ಶಾಲೆಯಿಂದ ಹಿಡಿದು ಸಿಂಧನೂರು ಡಿಗ್ರಿ ಕಾಲೇಜಿನವರೆಗೆ ಏನು ಬೀದಿ ಬದಿ ವ್ಯಾಪಾರಿಗಳಿರ್ತಾರೆ, ಅವರಿಗೆ ಸರಿಯಾಗಿ ವ್ಯಾಪಾರ ಮಾಡೋಕೆ ಒಂದು ಏನು ಪ್ರಮುಖ ಒಂದು ಮಾರ್ಗವನ್ನು ಮಾಡಿಕೊಡೋ ಜವಾಬ್ದಾರಿ ಪುರಸಭೆ ಮೇಲಿದೆ. ಎರಡನೇ ವಿಷಯ, ಇವತ್ತು ಬೆಳಗ್ಗೆ ಆ ಮಳಿಗೆಗಳ ಹರಾಜಾಗಲಾರದ ಕಾರಣ ಅಲ್ಲಿ ಗಿಡ ಬಿದ್ದು ಪುರಸಭೆಯ ಏನು ಆಸ್ತಿ ಏನು ನಷ್ಟ ಉಂಟಾಗಿದೆ. ಅದನ್ನು ಕೂಡಲೇ ಏನು ಮಾರುಕಟ್ಟೆಯನ್ನು ಪ್ರಾರಂಭಿಸಿ ಅಲ್ಲಿ ಆದಾಯ ಬರುವಂಥ ಕೆಲಸವನ್ನು ಮಾಡಿ ಟ್ರಾಫಿಕನ್ನು ಉಳಿಸುವ ಕೆಲಸ ಪುರಸಭೆ ಮೇಲಿದೆ. ತದಾದ ನಂತರ ಏನು ಅಕ್ರಮ ಕಟ್ಟಡಗಳು ಈಗಾಗಲೇ ಮಾನ್ವಿಯಲ್ಲಿವೆ, ಅದನ್ನು ಪರಿಶೀಲಿಸಿ ಗುರುತಿಸಿ ಅವರಿಗೆ ಕಾನೂನಿನ ರೀತಿ ಅಡಿಯಲ್ಲಿ ಅಥವಾ ಪುರಸಭೆ ಕಾಯ್ದೆ ಅಡಿಯಲ್ಲಿ ಏನು ಅವರು ತೆರಿಗೆ ಕಟ್ಟದೆ, ಕಟ್ಟಡ ಪರಿವಾನಿಗ ತಗನದೆ ಏನು ಕಟ್ಟಡವನ್ನು, ಬೃಹತ್ ಕಟ್ಟಡವನ್ನು ನಿರ್ಮಾಣವನ್ನು ಮಾಡಿರ್ತಾರೆ, ಅಂತ ಕಟ್ಟಡಗಳು ನಮಗೆ ಕಣ್ಣ.
ಜನಸೇವಾ ಫೌಂಡೇಶನ್ ರಾಜ್ಯಾಧ್ಯಕ್ಷರಾದ ಜಾವೇದ್ ಖಾನ್ ಮಾತನಾಡಿ, ರಸ್ತೆ ಬದಿ ಬೀದಿ ವ್ಯಾಪಾರಿಗಳಿಗೆ ಹೋಟೆಲ್ಗಳವರೆಗೆ ಪ್ರತ್ಯೇಕವಾದ ಸ್ಥಳದಲ್ಲಿ ವ್ಯಾಪಾರ ಕೇಂದ್ರಗಳನ್ನು ಪ್ರಾರಂಭಿಸಿ, ಕೊಳವೆ ಬಾವಿಗಳನ್ನು ದುರಸ್ತಿ ಮಾಡಿಸಿ, ಸೊಳ್ಳೆಗಳ ನಿಯಂತ್ರಣಕ್ಕೆ ಫಾಗಿಂಗ್ ಮಾಡಿ, ಮಾಂಸ ಮಾರಾಟಕ್ಕಾಗಿ ಪ್ರತ್ಯೇಕ ಮಳಿಗೆಗಳನ್ನು ನೀಡಿ ಎಂದು ತಿಳಿಸಿದರು. ಸಾರ್ವಜನಿಕರು ಪಟ್ಟಣದ ಮಹರ್ಷಿ ವಾಲ್ಮೀಕಿ ವೃತ್ತದ ಹತ್ತಿರ ಸಾರ್ವಜನಿಕರಿಗೆ ಮೂಲ ಸೌಲಭ್ಯ ಕಲ್ಪಿಸಿ, ಪಟ್ಟಣದ ಪ್ರಮುಖ ವೃತ್ತಗಳಲ್ಲಿ ಮಹನೀಯರ ಪುತ್ಥಳಿಗಳ ನಿರ್ಮಾಣಕ್ಕೆ ಕ್ರಮ ಕೈಗೊಳ್ಳಿ ಎಂದು ತಿಳಿಸಿದರು. ಸಭೆಯಲ್ಲಿ ಪುರಸಭೆ ಅಧಿಕಾರಿ ಈರಣ್ಣ ಸೇರಿದಂತೆ ಪುರಸಭೆ ಸಿಬ್ಬಂದಿ ಹಾಗೂ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಸಾರ್ವಜನಿಕರು ಇದ್ದರು.